ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, Devata Darshana ಹೇಳುವಂತಹ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ದಿವಸ ಶ್ರೀ ದೇವಿ ಖಡ್ಗಮಾಲಾ ಸ್ತೋತ್ರ ಹೇಳುವಂಥ ಒಂದು ಸ್ತೋತ್ರ ಇದೆ. ಅದು ಬಹಳಷ್ಟು ಜನಕ್ಕೆ ಉಪದೇಶ ಇದೆ, ಬಹಳಷ್ಟು ಜನ ಅದನ್ನು ಕೇಳ್ತಾ ಇರ್ತಾರೆ. ಇಂತಹ ಸ್ತೋತ್ರವನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡೋಣ. ನೋಡಿ, ಅಗ್ನಿಭಯ, ಹಾಗೆ ಕ್ಷಾಮ, ಬಿರುಗಾಳಿ, ಭೂತ ಪ್ರೇತಾದಿ ಬಾಧೆ, ಹಾಗೆ ಆಭಿಚಾರಿಕ ಬಾಧೆ, ಹಾಗೆ ಗ್ರಹಪೀಡೆ, ಹಾಗೆ ನಮ್ಮವರಿಂದ ನಮಗೆ ತೊಂದರೆ, ಹಾಗೆ ವ್ಯಸನ, ದುಶ್ಚಟಗಳು, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಅನೇಕ ತೊಂದರೆಗಳಿಗೆ ಎಲ್ಲದಕ್ಕೂ ಕೂಡ ಸೇರಿಸಿ ಆ ಬಾಧಾ ನಿವೃತ್ತಿ ಎಂಬಂತಹ ಹೆಸರನ್ನು ಇಟ್ಕೊಂಡು ಅದಕ್ಕೆ ವಿಶೇಷವಾಗಿ ದೇವಿ ಖಡ್ಗಮಾಲಾ ಸ್ತೋತ್ರ ಹೇಳುವಂತಹ ಸ್ತೋತ್ರವನ್ನು ಪಠನೆ ಮಾಡಿದ್ರೆ ಎಲ್ಲ ರೀತಿಯಾದಂತಹ ಕಷ್ಟಗಳು ಕೂಡ, ತೊಂದರೆಗಳು ಕೂಡ ಪರಿಹಾರವಾಗಿ ಆ ಭಗವತಿಯ, ಆ ದುರ್ಗಾ ಪರಮೇಶ್ವರಿಯ, ವಿಶೇಷವಾಗಿ ರಾಜರಾಜೇಶ್ವರಿ ದೇವಿಯ ಅನುಗ್ರಹವಾಗುತ್ತದೆ ಹೇಳುವಂತಹ ಒಂದು ನಮ್ಮ ನಂಬಿಕೆ. ಶ್ರೀಚಕ್ರ ಪೂಜೆಯಲ್ಲಿ ಇದನ್ನು ವಿಶೇಷವಾಗಿ ಬಳಸ್ತಾರೆ. ಹಾಗೆ ಈ ಒಂದು ದೇವಿ ಖಡ್ಗಮಾಲಾ ಸ್ತೋತ್ರ ಹೇಳುವಂಥದ್ದು ಬಹಳಷ್ಟು ವಿಶೇಷವಾದಂಥ ಶಕ್ತಿಯನ್ನು ಹೊಂದಿರುವಂತಹದ್ದು. ಈ ಸ್ತೋತ್ರವನ್ನು ಶ್ರವಣ ಮಾಡಿದ್ರೂ ಕೂಡ ಎಲ್ಲ ರೀತಿಯಾದಂಥ ಅಭಿವೃದ್ಧಿಯಾಗುತ್ತೆ. ಇದು ವಾಮಕೇಶ್ವರ ಹೇಳುವಂಥ ಒಂದು ತಾಂತ್ರಿಕ ಒಂದು ಗ್ರಂಥದ ಒಂದು ಭಾಗದಲ್ಲಿ ಬರುವಂತಹದ್ದು. ಶ್ರೀ ಲಲಿತಾ ಮಹಾತ್ರಿಪುರ ಸುಂದರಿಯನ್ನು ಪೂಜೆ ಮಾಡುವಾಗ ಅಥವಾ ಅದರಲ್ಲಿ ಅನೇಕ ರೀತಿಯಾದಂತಹ ಮಂತ್ರಗಳನ್ನು ಉಪದೇಶ ತೆಗೆದುಕೊಂಡಂತಹ ವ್ಯಕ್ತಿಗಳು ಪ್ರತಿನಿತ್ಯವೂ ಕೂಡ ವಿಶೇಷವಾಗಿ ಪಠನೆ ಮಾಡ್ತಾರೆ. ಪಂಚದಶಿ, ಷೋಡಶಿ, ಬಾಲಾ ತ್ರಿಪುರ ಸುಂದರಿ, ಹೀಗೆ ಬೇರೆ ಬೇರೆ ರೀತಿಯಾದಂತಹ ಮಂತ್ರ ದೀಕ್ಷೆಯನ್ನು ತೆಗೆದುಕೊಂಡಂತಹ ವ್ಯಕ್ತಿಗಳು ಉಪದೇಶ ಕ್ರಮದಲ್ಲಿ ಮಾಡ್ತಾರೆ. ನಾವು ಯೋಚನೆ ಮಾಡಬಹುದು, ನಮಗದೆಲ್ಲ ಯಾವುದೂ ಇಲ್ಲಪ್ಪ, ನಮ್ಮ ಹತ್ರ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೇಳುವಂಥ ವ್ಯಕ್ತಿಗಳೂ ಕೂಡ ಈ ಸ್ತೋತ್ರವನ್ನು ಶುದ್ಧಿಯಾದಂಥ ಮನಸ್ಸಿನಿಂದ ಒಂದು ಶುದ್ಧವಾದಂಥ ಆಸನದಲ್ಲಿ ಕೂತ್ಕೊಂಡು ಅಥವಾ ಒಂದೆಲ್ಲೋ ಒಂದು ಕಡೆ ಹೊರಗಡೆ ಇದ್ದೇನೆ ಅಂತಂದರೆ ಶ್ರದ್ಧಾಭಕ್ತಿಯಿಂದ ಕೇಳುವ ಮಾತ್ರದಿಂದ ಆದಷ್ಟು ಶುಚಿಯಾಗಿ ಕೇಳಿ. ಮತ್ತು ಈ ಮಂತ್ರಗಳನ್ನು ಪಠನೆ ಮಾಡುವಾಗ ಕೇಳುವಾಗ ಯಾವುದೇ ರೀತಿಯಾದಂತಹ ಒಂದು ಮಾನಸಿಕವಾದಂತಹ ದೈಹಿಕವಾದಂತಹ ಯಾವುದೇ ರೀತಿಯಾದಂಥ ತೊಂದರೆಗಳು ಇಲ್ಲದೇ ಇರುವಂತಹ ವ್ಯವಸ್ಥೆಯಲ್ಲಿ ಕೇಳಿ. ಯಾಕಂದರೆ ಮನಸ್ಸು ಶುದ್ಧವಾಗಿರಬೇಕು, ಶರೀರವೂ ಶುದ್ಧಿಯಾಗಿರಬೇಕು. ಮತ್ತು ಆದಷ್ಟು ಅಶೌಚಾದಿಗಳನ್ನು ಹೊರತುಪಡಿಸಿ ಈ ಮಂತ್ರಗಳನ್ನು ಮುಂದೆ ಪಠನೆ ಮಾಡುವಂಥ ಮಂತ್ರಗಳನ್ನು ಶ್ರವಣ ಮಾಡಿ. ಪ್ರತಿನಿತ್ಯವೂ ಕೂಡ ಸಾಧ್ಯವಾದರೆ ಗೋಧೂಳಿ ಲಗ್ನದಲ್ಲಿ, ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು, ಸಾಯಂಕಾಲ ಒಂದು 6 ಗಂಟೆಯಿಂದ 7 ಗಂಟೆ ಒಳಗಡೆಗೂ ಕೂಡ ಇದನ್ನು ಶ್ರವಣ ಮಾಡುವ ಮಾತ್ರದಿಂದ ನಮಗೆ ಉತ್ತಮವಾದಂಥ ಫಲಗಳಾಗುತ್ತೆ. ಇನ್ನು ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಇವೆಲ್ಲ ಬಹಳ ಉತ್ತಮವಾದಂಥದ್ದು. ಮತ್ತು ಗ್ರಹಣಕಾಲ, ಪರ್ವಕಾಲ ಇಂತಹ ಒಂದು ಸಮಯದಲ್ಲೂ ಕೂಡ ಈ ಸ್ತೋತ್ರವನ್ನು ಶ್ರವಣ ಮಾಡಿದ್ರೆ ಅನೇಕ ರೀತಿಯಾದಂಥ ಬಾಧೆಗಳಿಂದ ಮನುಷ್ಯನು ಹೊರಗಡೆ ಬರುತ್ತಾನೆ ಹೇಳುವಂತಹ ಒಂದು ಸ್ತೋತ್ರದ ಅರ್ಥ ಇದೆ. ಹಾಗಾಗಿ ಇಂತಹ ಖಡ್ಗಮಾಲಾ ಸ್ತೋತ್ರವನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡೋಣ. ಆ ತಾಯಿ ಜಗನ್ಮಾತೆಯ ಅನುಕೂಲ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಶುಭವಾಗಲಿ. ಈ ಸ್ತೋತ್ರವನ್ನು ಆರಂಭ ಮಾಡಿ ಮುಗಿಯುವವರೆಗೂ ಕೂಡ ನೀವು ಆದಷ್ಟು ಕೇಳಿ, ಇಲ್ಲ ಅಂತಾದರೆ ನೀವು ಮುಂದೆ ಹೋಗುವಂಥದ್ದು ಬೇಡ, ಇಲ್ಲೇ ನಿಲ್ಲಿಸಿಬಿಡಿ. ಆ ಸ್ತೋತ್ರ ಆರಂಭ ಮಾಡ್ತಾ ಇದ್ದೇವೆ. ಓಂ ಶ್ರೀ ಗಣೇಶಾಯ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಓಂ ಶ್ರೀಮಲ್ಲಲಿತಾ ಮಹಾತ್ರಿಪುರಸುಂದರ್ಯೈ ನಮಃ. ಓಂ ನಮಸ್ತ್ರಿಪುರಸುಂದರಿ ಹೃದಯದೇವಿ ಶಿರೋದೇವಿ ಶಿಖಾದೇವಿ ಕವಚದೇವಿ ನೇತ್ರದೇವಿ ಅಸ್ತ್ರದೇವಿ ಕಾಮೇಶ್ವರಿ ಭಗಮಾಲಿನಿ ನಿತ್ಯಕ್ಲಿನ್ನೆ ಭೇರುಂಡೆ ವಹ್ನಿವಾಸಿನಿ ಮಹಾವಜ್ರೇಶ್ವರಿ ಶಿವದೂತಿ ತ್ವರಿತೆ ಕುಲಸುಂದರಿ ನಿತ್ಯೇ ನೀಲಪತಾಕೆ ವಿಜಯೇ ಸರ್ವಮಂಗಳೇ ಜ್ವಾಲಾಮಾಲಿನಿ ಚಿತ್ರೇ ಮಹಾನಿತ್ಯೇ ಪರಮೇಶ್ವರ ಪರಮೇಶ್ವರಮಯಿ ಮಿತ್ರೇಶಮಯಿ ಉಡ್ಡೀಶಮಯಿ ಷಷ್ಠೀಶಮಯಿ ಚರ್ಯಾನಂದನಾಥಮಯಿ ಲೋಪಾಮುದ್ರಾಮಯಿ ಅಗಸ್ತ್ಯಮಯಿ ಕಾಲತಾಪನಮಯಿ ಧರ್ಮಾಚಾರ್ಯಮಯಿ ಮುಕ್ತಕೇಶೀಶ್ವರಮಯಿ ದೀಪಕಲಾನಾಥಮಯಿ ವಿಷ್ಣುದೇವಮಯಿ ಪ್ರಭಾಕರದೇವಮಯಿ ತೇಜೋದೇವಮಯಿ ಮನೋಜದೇವಮಯಿ ಕಲ್ಯಾಣದೇವಮಯಿ ರತ್ನದೇವಮಯಿ ವಾಸುದೇವಮಯಿ ಶ್ರೀರಾಮಾನಂದನಾಥಮಯಿ ಅಣಿಮಾ ಸಿದ್ಧೆ ಲಘಿಮಾ ಸಿದ್ಧೆ ಮಹಿಮಾ ಸಿದ್ಧೆ ಈಶಿತ್ವಸಿದ್ಧೆ ವಶಿತ್ವಸಿದ್ಧೆ ಪ್ರಾಕಾಮ್ಯಸಿದ್ಧೆ ಭುಕ್ತಿಸಿದ್ಧೆ ಇಚ್ಛಾಸಿದ್ಧೆ ಪ್ರಾಪ್ತಿಸಿದ್ಧೆ ಸರ್ವಕಾಮಸಿದ್ಧೆ ಬ್ರಾಹ್ಮಿ ಮಾಹೇಶ್ವರಿ ಕೌಮಾರಿ ವೈಷ್ಣವಿ ವಾರಾಹಿ ಮಾಹೇಂದ್ರಿ ಚಾಮುಂಡೆ ಮಹಾಲಕ್ಷ್ಮಿ ಸರ್ವಸಂಕ್ಷೋಭಿಣಿ ಸರ್ವವಿದ್ರಾವಿಣಿ ಸರ್ವಾಕರ್ಷಿಣಿ ಸರ್ವವಶಂಕರಿ ಸರ್ವೋನ್ಮಾದಿನಿ ಸರ್ವಮಹಾಂಕುಶೆ ಸರ್ವಖೇಚರೆ ಸರ್ವಬೀಜೆ ಸರ್ವಯೋನೆ ಸರ್ವತ್ರಿಖಂಡೆ ತ್ರೈಲೋಕ್ಯಮೋಹನಚಕ್ರಸ್ವಾಮಿನಿ ಪ್ರಕಟಯೋಗಿನಿ ಕಾಮಾಕರ್ಷಿಣಿ ಬುದ್ಧ್ಯಾಕರ್ಷಿಣಿ ಅಹಂಕಾರಾಕರ್ಷಿಣಿ ಶಬ್ದಾಕರ್ಷಿಣಿ ಸ್ಪರ್ಶಾಕರ್ಷಿಣಿ ರೂಪಾಕರ್ಷಿಣಿ ರಸಾಕರ್ಷಿಣಿ ಗಂಧಾಕರ್ಷಿಣಿ ಚಿತ್ತಾಕರ್ಷಿಣಿ ಧೈರ್ಯಾಕರ್ಷಿಣಿ ಸ್ಮೃತ್ಯಾಕರ್ಷಿಣಿ ನಾಮಾಕರ್ಷಿಣಿ ಬೀಜಾಕರ್ಷಿಣಿ ಆತ್ಮಾಕರ್ಷಿಣಿ ಅಮೃತಾಕರ್ಷಿಣಿ ಶರೀರಾಕರ್ಷಿಣಿ ಸರ್ವಾಶಾ ಪರಿಪೂರಕಚಕ್ರಸ್ವಾಮಿನಿ ಗುಪ್ತತರಯೋಗಿನಿ ಅನಂಗಕುಸುಮೆ ಅನಂಗಮೇಖಲೆ ಅನಂಗಮದನೆ ಅನಂಗಮದನಾತುರೆ ಅನಂಗರೇಖೆ ಅನಂಗವೇಗಿನಿ ಅನಂಗಾಂಕುಶೆ ಅನಂಗಮಾಲಿನಿ ಸರ್ವಸಂಕ್ಷೋಭಿಣಚಕ್ರಸ್ವಾಮಿನಿ ಗುಪ್ತತರಯೋಗಿನಿ ಸರ್ವಸಂಕ್ಷೋಭಿಣಿ ಸರ್ವವಿದ್ರಾವಿಣಿ ಸರ್ವಾಕರ್ಷಿಣಿ ಸರ್ವಾಹ್ಲಾದಿನಿ ಸರ್ವಸಮ್ಮೋಹಿನಿ ಸರ್ವಸ್ತಂಭಿನಿ ಸರ್ವಜೃಂಭಿಣಿ ಸರ್ವವಶಂಕರಿ ಸರ್ವರಂಜನಿ ಸರ್ವೋನ್ಮಾದಿನಿ ಸರ್ವಾರ್ಥಸಾಧಿನಿ ಸರ್ವಸಂಪತ್ತಿಪೂರಿಣಿ ಸರ್ವಮಂತ್ರಮಯಿ ಸರ್ವದ್ವಂದ್ವಕ್ಷಯಂಕರಿ ಸರ್ವಸೌಭಾಗ್ಯದಾಯಕಚಕ್ರಸ್ವಾಮಿನಿ ಸಂಪ್ರದಾಯಯೋಗಿನಿ ಸರ್ವಸಿದ್ಧಿಪ್ರದೆ ಸರ್ವಸಂಪತ್ಪ್ರದೆ ಸರ್ವಪ್ರಿಯಂಕರಿ ಸರ್ವಮಂಗಲಕಾರಿಣಿ ಸರ್ವಕಾಮಪ್ರದೆ ಸರ್ವದುಃಖವಿಮೋಚಿನಿ ಸರ್ವಮೃತ್ಯುಪ್ರಶಮನಿ ಸರ್ವವಿಘ್ನನಿವಾರಿಣಿ ಸರ್ವಾಂಗಸುಂದರಿ ಸರ್ವಸೌಭಾಗ್ಯದಾಯಿನಿ ಸರ್ವಾರ್ಥಸಾಧಕಚಕ್ರಸ್ವಾಮಿನಿ ಕುಲಯೋಗಿನಿ ಸರ್ವಜ್ಞೆ ಸರ್ವಶಕ್ತೆ ಸರ್ವೈಶ್ವರ್ಯಪ್ರದಾಯಿನಿ ಸರ್ವಜ್ಞಾನಮಯಿ ಸರ್ವವ್ಯಾಧಿ ವಿನಾಶಿನಿ ಸರ್ವಾಧಾರಸ್ವರೂಪೆ ಸರ್ವಪಾಪಹರೆ ಸರ್ವಾನಂದಮಯಿ ಸರ್ವರಕ್ಷಾಸ್ವರೂಪಿಣಿ ಸರ್ವೇಪ್ಸಿತಫಲಪ್ರದೆ ಸರ್ವರಕ್ಷಾಕರಚಕ್ರಸ್ವಾಮಿನಿ ನಿಗರ್ಭಯೋಗಿನಿ ವಶಿನಿ ಕಾಮೇಶ್ವರಿ ಮೋದಿನಿ ವಿಮಲೆ ಅರುಣೆ ಜಯಿನಿ ಸರ್ವೇಶ್ವರಿ ಕೌಲಿನಿ ಸರ್ವರೋಗಹರಚಕ್ರಸ್ವಾಮಿನಿ ರಹಸ್ಯಯೋಗಿನಿ ಬಾಣಿನಿ ಚಾಪಿನಿ ಪಾಶಿನಿ ಅಂಕುಶಿನಿ ಮಹಾಕಾಮೇಶ್ವರಿ ಮಹಾವಜ್ರೇಶ್ವರಿ ಮಹಾಭಗಮಾಲಿನಿ ಮಹಾತ್ರಿಪುರಸುಂದರಿ ಸರ್ವಸಿದ್ಧಿಪ್ರದಚಕ್ರಸ್ವಾಮಿನಿ ಅತಿರಹಸ್ಯಯೋಗಿನಿ ಶ್ರೀ ಶ್ರೀ ಮಹಾತ್ರಿಪುರಸುಂದರಿ ಮಹಾಭಟ್ಟಾರಿಕೆ ಸರ್ವಾನಂದಮನ ಚಕ್ರಸ್ವಾಮಿನಿ ಪರಾಪರರಹಸ್ಯಯೋಗಿನಿ ತ್ರಿಪುರೇ ತ್ರಿಪುರೇಶಿ ತ್ರಿಪುರಸುಂದರಿ ತ್ರಿಪುರವಾಸಿನಿ ತ್ರಿಪುರಾಶ್ರೀಃ ತ್ರಿಪುರಮಾಲಿನಿ ತ್ರಿಪುರಾ ಸಿದ್ಧೆ ತ್ರಿಪುರಾಂಬ ಮಹಾತ್ರಿಪುರ ಸುಂದರಿ ಮಹಾಮಹೇಶ್ವರಿ ಮಹಾಮಹಾರಾಜ್ಞಿ ಮಹಾಮಹಾಶಕ್ತೆ ಮಹಾಮಹಾಗುಪ್ತೆ ಮಹಾಮಹಾಜ್ಞಪ್ತೆ ಮಹಾಮಹಾನಂದೆ ಮಹಾಮಹಾಸ್ಕಂದೆ ಮಹಾಮಹಾಸ್ಪಂದೆ ಮಹಾಮಹಾಶಯೇ ಮಹಾಮಹಾ ಶ್ರೀನಗರಚಕ್ರ ಸಾಮ್ರಾಜ್ಯಲಕ್ಷ್ಮೀ ನಮಸ್ತೆ ನಮಸ್ತೆ ಸ್ವಾಹಾ. ಶ್ರೀಚಕ್ರನಗರ ಸಾಮ್ರಾಜ್ಯಲಕ್ಷ್ಮೀ ನಮಸ್ತೆ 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 ಸ್ವಾಹಾ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ. ಆ ಜಗನ್ಮಾತೆಯಾದಂತಹ ತ್ರಿಗುಣಾತ್ಮಿಕ ಸೃಷ್ಟಿಸ್ಥಿತಿ ಅನುಗ್ರಹ ಮಾಡುವಂತಹ ಆ ಭಗವತಿ ಅನುಗ್ರಹದಿಂದ, ರಾಜರಾಜೇಶ್ವರಿಯ ಅನುಗ್ರಹದಿಂದ ಎಲ್ಲರಿಗೂ ಕೂಡ ಮಂಗಲವಾಗಲಿ. ಇದಿಷ್ಟು ಸ್ತೋತ್ರದ ಮುಖ್ಯವಾದಂಥ ಅಂಶ. ಇನ್ನೂ ಫಲಶ್ರುತಿ ಬೇರೆ ಇದೆ, ಹೀಗೆ ಬೇರೆ ಬೇರೆ ಇದೆ. ಹಾಗಾಗಿ ಅದನ್ನೆಲ್ಲವನ್ನು ಕೂಡ ಮುಂದಿನ ಅನೇಕ ವಿಡಿಯೋದಲ್ಲಿ ನಾವೆಲ್ಲ ತಿಳ್ಕೊಳ್ಳೋಣ. ಇಷ್ಟು ಶ್ರವಣ ಮಾಡಿ, ಇದು ಹೃದಯ ಭಾಗ. ಈ ಹೃದಯವನ್ನು ಆದಷ್ಟು ಶ್ರವಣ ಮಾಡಿದ್ರೆ ಏಕವಾರಂ ಒಂದು ಸಲ ಆದರೂ ಕೂಡ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪಠನೆ ಮಾಡಿ, ಆ ತಾಯಿಯ ಅನುಗ್ರಹದಿಂದ ಎಲ್ಲ ಬಾಧೆಗಳು ಕೂಡ ಪರಿಹಾರ ಆಗಲಿ ಅಂಥೇಳಿ ಆ ಜಗದಂಬಿಕೆಗೆ ವಿಶೇಷವಾಗಿ ಲಲಿತಾ ಮಹಾತ್ರಿಪುರ ಸುಂದರಿಯ ಪಾದಕ್ಕೆ ನಾವೆಲ್ಲರೂ ಕೂಡ ಶರಣು ಹೋಗೋಣ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ.